Hello, welcome back to ನಮ್ಮ ಚಾನಲ್ Geetha Hearts. ಇವತ್ತೊಂದು ನಾನು ನಮ್ಮ ಮನೆಗೆ ಒಬ್ಬರು ತುಂಬ ವಿಶೇಷವಾಗಿರೋ ಅತಿಥಿ ಬಂದಿದ್ದಾರೆ. ಇದು ಬಂದ್ಬಿಟ್ಟು ನಂದೊಂದು ಫಿಫ್ಟೀನ್ ಡೇಸ್ ಕನಸು ಅಂತ ಹೇಳ್ಬೋದು. ಇದ್ರ ಬಗ್ಗೆ ಏನು ಹೇಳ್ಬೋದು ಅಂದರೆ, ನಂಗೆ ನಿಜವಾಗ್ಲೂ ಇವತ್ತು ನಾನು ಅಂದ್ಕೊಂಡಿರಲಿಲ್ಲ ಇವತ್ತು. ಅದಕ್ಕೆ ಹೇಳೋದು ನೋಡಿ, ನಾವು ಏನೇನು ಅನ್ಎಕ್ಸ್ಪೆಕ್ಟೆಡ್ ಏನೇನು ಆಗಬೇಕೋ ಅದನ್ನೇ ಆಗುತ್ತೆ ಅಂತ. ಇವತ್ತಂತೂ ನನಗೆ ತುಂಬಾ ಖುಷಿಯಾದ ದಿನ. ನಾನು ಅಂದ್ಕೊಂಡೇ ಇರಲಿಲ್ಲ, ಅಂದ್ಕೊಂಡಲೇ ಇರೋದು ಫಿಫ್ಟೀನ್ ಡೇಸಿಂದ ನಾನು ಮನಸ್ಸಲ್ಲಿ ಇರೋದು ನಮ್ಮ ಮನೆಗೆ ಇವತ್ತು ಬಂದಿದೆ. ಸೊ ನಾನು ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಸೊ ನೀವು ನೋಡ್ತಾ ಇದ್ದಂಗೆ ಇದ್ರ ನೋಡ್ತಾ ಇದ್ದೀರಾ. ಸೊ ಇವತ್ತು ನಾನು ನಮ್ಮ ಮನೆಗೆ ವೆಂಕಟೇಶ್ವರ ಶ್ರೀನಿವಾಸನ ತೊಗೊಂಬಂದಿದ್ದೀನಿ ವಿಗ್ರಹನ. ಸೊ ಇವತ್ತು ನಾನು ತೊಗೊಬೇಕು ಅಂತಲೇ ಇರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಅನ್ಬೋದು. ಯಾಕಂದರೆ ಫಿಫ್ಟೀನ್ ಡೇಸ್ ಬ್ಯಾಕ್ ನಾನು ಒಂದು ವಿಗ್ರಹ ನೋಡಿದೆ ಶ್ರೀನಿವಾಸದು, ಇದಲ್ಲ ಬಟ್ ಬೇರೆದು ನೋಡಿದೆ. ಆವಾಗಲೇ ಅಂದ್ಕೊಂಡೆ ನಾನು ತೊಗೊಬೇಕು ಅಂತ. ಸೊ ಆಮೇಲೆ ನೋಡೋಣ ಬಿಡು ಅಂತ ಅಂದ್ಕೊಂಡು, ಯಾಕಂದರೆ ಇದು ಕಂಚಿ ಆಗಿರೋದ್ರಿಂದ, Brass ಐಟಮ್ ಆಗಿರೋದ್ರಿಂದ ಇದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಕಮ್ಮಿ ಅಂತೂ ಇರೋದಿಲ್ಲ. ಹಂಗಾಗಿ ನೋಡೋಣ ಸ್ವಲ್ಪ ದಿನ ಬಿಟ್ಟು ಅಂತ ಅಂದ್ಕೊಂಡಿದ್ದೆ. ಬಟ್ ಡೈಲಿ ಅಂದ್ಕೊತಾ ಇದ್ದೆ, ಯಾವಾಗ ಬರ್ತೀಯಪ್ಪ ಶ್ರೀನಿವಾಸ ನಮ್ಮ ಮನೆಗೆ ಅಂತ. ಯಾಕಂದರೆ ನಮ್ಮ ಕುಲದೇವರು ಅಂತಂದರೆ ನಮ್ಮ ಯಜಮಾನ್ರ ಮನೆ ದೇವರಂದರೆ ವೆಂಕಟೇಶ್ವರನೇ. ಸೊ ಹಂಗಾಗಿ ಅಂದ್ಕೊಂಡಾಗ ಇವತ್ತು ನನ್ನ ಆಸೆ ನೆರವೇರ್ತು. ಅದು ಅಲ್ದಲೆ ಇವತ್ತು ಶನಿವಾರ ಆಗಿದೆ. ಸೊ ಶನಿವಾರನೇ ವೆಂಕಟೇಶ್ವರಂಗೆ ವಿಶೇಷವಾದ ಪೂಜೆ ಇರುತ್ತೆ, ಅಲಂಕಾರ ಇರುತ್ತೆ, ನೈವೇದ್ಯ ಇರುತ್ತೆ. ಎರಡು ಕಣ್ಣು ಸಾಕಾಗಲ್ಲ ಆ ದೇವ್ರನ್ನ ಕಣ್ ತುಂಬ್ಕೊಳೋದಕ್ಕೆ. ಹಾಗಾಗಿ ಇವತ್ತು ನಾನು ವಿಗ್ರಹ ತಂದಿದ ತಕ್ಷಣ ಸೊ ಇದು ತುಂಬಾ ಚೆನ್ನಾಗಿತ್ತು. ನಾನು ನೋಡಿದ್ದು ಬರೀ ಸಿಂಗಲ್ ಪೀಸ್ ಶ್ರೀನಿವಾಸ ಆಗಿತ್ತು. ಇದು ಬಂದ್ಬಿಟ್ಟು ಹಿಂದೆಗಡೆ ಶಂಖ ಚಕ್ರ ಒಂಥರ ಆರ್ಚ್ ಥರ ಇತ್ತು. ಹಂಗಾಗಿ ನಂಗೆ ತುಂಬಾ ಇಷ್ಟ ಆಯಿತು, ಅದಕ್ಕೇ ನಾನು ತಗೊಂಡೆ. ಹಂಗಾಗಿ ಮನೆಗೆ ತಂದಿದ ತಕ್ಷಣವೇ ಹಂಗೆ ದೇವ್ರ ಮನೇಲಿ ಇರಬಾರ್ದಲ್ವ, ಹಂಗಾಗಿ ನಾನು ಇದನ್ನು ವಿಗ್ರಹ ತೊಳ್ದು ಕ್ಲೀನಾಗಿ ಇಡೋಣ ಅಂತ ಅಂದ್ಬಿಟ್ಟು. ಸೊ ನಾವಿವಾಗ Brass ಐಟಮ್ ಆಗಿರ್ಬೋದು, ಕಂಚಿ ತಾಮ್ರ ಐಟಮ್ ಎಲ್ಲ ಆಗಿರ್ಬೋದು, ನಾವೊಂದು ಅದು ಒಂಥರ ಕಲರ್ ಇರುತ್ತೆ. ಹಂಗಾಗಿ ನಾವೇನು ಮಾಡಬೇಕು ಅಂದರೆ, ಹೆಂಗೆ ತೊಳೆದ್ರೆ ಅದು ಪಳಪಳ ಆಗುತ್ತೆ ಅಂತ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಯಾಕಂದರೆ ಇದಕ್ಕೆ ಅಂತಲೇ ಇವಾಗ ಲಿಕ್ವಿಡು ಎಲ್ಲ ಬಂದಿದೆ. ಏನೇ ಬಂದ್ರೂ ನಮ್ಮ ಹಳೆ ಕಾಲದ್ದು ಮರಿಬೇಡ ಮರಿಬಾರ್ದಲ್ವ. ಸೊ ಹಂಗಾಗಿ ನಾನು ನಾನು ಹೇಗೆ ತೊಳೆದಿದ್ದೀನಿ ಅಂತ ಹೇಳ್ತೀನಿ. ಇದಕ್ಕೆ ಬಂದು ನಾನು ಸ್ವಲ್ಪ ಕೆಮ್ಮಣ್ಣು ತೊಗೊಂಡಿದ್ದೀನಿ. ಆಮೇಲೆ ಕೆಮ್ಮಣ್ಣಿಗೆ ಸ್ವಲ್ಪ ಹುಣ್ಸೆಹಣ್ಣು ಹುಳಿ, ಹುಣ್ಸೆಹಣ್ಣು ಹುಳಿ ಅಂದರೆ ಗೊತ್ತಲ್ಲ, ತಾಮ್ರಕ್ಕೆಲ್ಲ ಅದೇ ಪರ್ಫೆಕ್ಟ್ ಅಂತ. ಸೊ ಅದರಲ್ಲಿ ನಾನು ಒಂದು ಒನ್ ಅವರ್ ಆಗೋಷ್ಟು ನಾನು ತೊಳೆದಿದ್ದೀನಿ ಇದನ್ನು, ವೆಂಕಟೇಶ್ವರ ಶ್ರೀನಿವಾಸನ. ಚೆನ್ನಾಗಿ ಒಂದು ಎರಡು ಮೂರು ಸಲ ನಾವು, ನಾನಂತೂ ತುಂಬಾ ಒಂದು ಇಪ್ಪತ್ತು ಸಲ ಅಂತ ಹೇಳ್ಬೋದು. ಯಾಕಂದರೆ ನಾನು ಅದ್ರ ವಿಡಿಯೋ ಡ್ರ್ಯಾಗ್ ವಿಡಿಯೋ ನಾನು ಮಾಡಿಲ್ಲ, ಹಂಗಾಗಿ ಮಾಡಿದ್ದೀನಿ, ಹಾಕಿಲ್ಲ, ತುಂಬ ದೊಡ್ಡದಾಗುತ್ತೆ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ತೊಳ್ದು ಆಮೇಲೆ ಇದ್ದೇ ಇದೆಯಲ್ಲ ವಿಗ್ರಹನ ಹಂಗೆ ಇಡಬಾರ್ದು ಅಂದ್ಬಿಟ್ಟು ನಾನು ಇದಕ್ಕೆ ಅಭಿಷೇಕ ಮಾಡ್ತಾಯಿದ್ದೀನಿ. ಸೊ ನನಗೆ ಗೊತ್ತಿರೋ ಹಾಗೆ ನನ್ನ ಭಕ್ತಿಲಿ ನನ್ನ ಮನಸ್ಸಿಗೆ ಖುಷಿ ಆಗೋಂಗೆ ನಾನು ಮಾಡ್ತಾಯಿದ್ದೀನಿ. ಹಂಗಾಗಿ ಇದಕ್ಕೆ ಫಸ್ಟು ಗಂಗಾ ಜಲದಲ್ಲೇ ಅಭಿಷೇಕ ಎಲ್ಲ ಮಾಡಿ ಆರತಿ ಬೆಳಗ್ದು ಊದ್ಗಡ್ಡೀಲಿ ಪೂಜೆ ಮಾಡಿ ಆಮೇಲೆ ಪಂಚಾಭಿಷೇಕ ಮಾಡಿದೆ. ಅದೆಲ್ಲ ಮಾಡಾದಮೇಲೆ ಇವತ್ತು ಶನಿವಾರ ಆಗಿರೋದ್ರಿಂದ ಸೊ ಇವತ್ತು ವೆಂಕಟೇಶ್ವರನಿಗೆ ಎಷ್ಟು ನೈವೇದ್ಯ ಅಲಂಕಾರ ಪ್ರಿಯ ಅಂತ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ. ಅಂಥದ್ರಲ್ಲಿ ಅದರಲ್ಲಿ ವೆಂಕಟೇಶ್ವರನಿಗೆ ತುಂಬ ಪ್ರಿಯವಾಗಿದ್ದಂದರೆ ಇದು ಅಕ್ಕಿ ಹಿಟ್ಟು ದೀಪ ಅಂತ ಹೇಳ್ತೀವಿ, ತಂಬಿಟ್ಟು ದೀಪ ಅಂತ. ನಾನು ಸಹ ಒಂದು ಕಡೆ ವಿಡಿಯೋದಲ್ಲಿ ನೋಡಿದ್ದೆ, ಓದಿದ್ದೆ. ಹಂಗಾಗಿ ಒಂದಿನ ಯಾವತ್ತಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈ ಏಳು ಅಕ್ಕಿ ಹಿಟ್ಟಲ್ಲಿ ನಾವು ದೀಪ ಹಚ್ಚಿದ್ರೆ ಏಳು ವಾರದಷ್ಟು ಫಲ ಸಿಗುತ್ತಂತೆ. ಹಂಗಾಗಿ ವೆಂಕಟೇಶ್ವರಂಗೆ ಅಭಿಷೇಕ ಎಲ್ಲ ಮಾಡಿ ಅಲಂಕಾರ ಎಲ್ಲ ಮಾಡಿದೆ. ಇಲ್ಲಿ ಮುಂದೆಗಡೆ ಇರೋದು ಬಂದ್ಬಿಟ್ಟು ಭರತನಾಟ್ಯದು ಶಿವ. ನನ್ನ ಮಗಳು ಭರತನಾಟ್ಯ ಹೋಗ್ತಾ ಇದ್ದಾಳೆ, ಹಂಗಾಗಿ ಅವಳಿಗೆ ತುಂಬಾ ಪ್ರಿಯವಾಗಿದ್ದು ಅವಳು ಯಾವಾಗಲೂ ಕೇಳ್ತಾ ಇದ್ಲು, ಅಮ್ಮ ಕೊಡಿಸು ನನಗೆ ಬೇಕು ಅಂತ ಅಂದು. ಹಂಗಾಗಿ ಅದನ್ನು ತೊಗೊಂಬಂದು ಫಸ್ಟ್ ಟೈಮು ಅವಳ ಕೈಯಿಂದನೇ ಪೂಜೆ ಮಾಡ್ಸೋಣ ಅಂತ ಅಂದು. ಸೊ ನಾನು ಇದಕ್ಕೆಲ್ಲ ಪೂಜೆ ಎಲ್ಲ ಮಾಡಿ ಏನೇ ನನಗೆ ಹೆಂಗೆ ಅನಿಸುತ್ತೆ ಅಂತ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ವೆಂಕಟೇಶ್ವರನ ಪೂಜೆ ಮಾಡಿ ಇವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ಅಂದ್ಕೊಂಡಲ್ಲೇ ನೀನು ಬಂದಿದ್ಯಾ. ಸೊ ಇದೇ ಥರ ನಮ್ಮ ಮನೆಯದು ಖುಷಿ ಸಂತೋಷ ಎಲ್ಲ ನಿನ್ನ ಕೈಯಲ್ಲೇ ಕಾಪಾಡ್ಕೊಂಡು ಹೋಗು ಅಂತ ನನ್ನ ಮನಸ್ಫೂರ್ತಿ ನಾನು ಬೇಡ್ಕೊಂಡು ಆಮೇಲೆ ನನ್ನ ಮಗಳನ್ನ ಕರೆದೆ. ಸೊ ನನ್ನ ಮಗಳು ಬಂದು ಅವಳಿಗೆ ಹೇಳ್ಕೊಟ್ಟೆ ನಾನು, ಫಸ್ಟ್ ಟೈಮ್ ನೀನು ಶಿವದು ಭರತನಾಟ್ಯ ತೊಗೊಂಡಿದ್ಯಾ, ಹಂಗಾಗಿ ನೀನು ಅದಕ್ಕೆ ಹೇಗೆ ಪೂಜೆ ಮಾಡೋದು ಏನು ಅಂತ ನಾನು ಹೇಳ್ಕೊಟ್ಟೆ. ಓಕೆ, ಲಾಕಾಯಿತು. ಸೊ ಆಮೇಲೆ ನನ್ನ ಮಗಳು ರೆಡಿ ಆಗಿಬಿಟ್ಟು ಬಂದಳು. ಅವಳಿಗೆ ನಾನು ಹೇಗೆ ಫಸ್ಟು ಹೇಗೆ ಹೇಗೆ ಮಾಡಬೇಕು, ಯಾಕಂದರೆ ಇದು ಫಸ್ಟು ಟೈಮು ನಮ್ಮ ಮನೇಲಿ ನಟ್ ನಟರಾಜ ತೊಗೊತಾ ಇರೋದು. ಯಾಕಂದರೆ ಅವಳು ಭರತನಾಟ್ಯ ಹೋಗೋದ್ರಿಂದ ಅವಳು ತುಂಬಾ ಇಷ್ಟಪಟ್ಟಿದ್ದಾಳೆ. ಹಾಗಾಗಿ ಅವಳು ಬಂದಮೇಲೆ ಅವಳಿಗೆ ಸ್ವಲ್ಪ ಕುಂಕುಮ ಎಲ್ಲ ಇಟ್ಕೊಳಕ್ಕೆ ಹೇಳಿ ಊದ್ಕಡ್ಡಿ ಕೊಟ್ಟು, ಇನ್ನೂ ಅವಳು ಒಂದು ನೈನ್ ಇಯರ್ಸ್ ಅಲ್ವಾ, ಸೊ ಅವಳಿಗೆ ಯಾವತ್ತೂ ನಾನು ಪ್ರಾಕ್ಟೀಸ್ ಮಾಡಿಸಿಲ್ಲ, ಹಂಗಾಗಿ ಸ್ವಲ್ಪ ಕಷ್ಟನೇ. ಹಂಗಾಗಿ ಅವಳು ಬಂದು ಕಡ್ಡಿ ಹಚ್ಚಿ ಪೂಜೆ ಎಲ್ಲ ಮಾಡಿದ್ಲು. ಸೊ ಪೂಜೆ ಎಲ್ಲ ಮಾಡಿದ್ಮೇಲೆ ಒಂದು ನಮಸ್ಕಾರ ಮಾಡಿಬಿಡಮ್ಮ ಇವತ್ತಿಂದ. ಆಲ್ರೆಡಿ ಅವಳೊಂದು ಫೈವ್ ಸಿಕ್ಸ್ ಮಂತ್ಸಿಂದ ಹೋಗ್ತಾ ಇದ್ದಾಳೆ, ಆದ್ರೂ ನಮ್ಮ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇರೋದಲ್ವ, ಹಾಗಾಗಿ ನಾವು ತೋರಿಸ್ಲೇಬೇಕಲ್ಲ ಭಕ್ತಿನ ಅಂತಂದು ಅವಳು ಆ ದೇವ್ರ ಮುಂದೆನೇ ನಮಸ್ಕಾರ ಮಾಡಿದ್ಲು ನಟರಾಜಗೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಾವು ಅಂದ್ಕೊಂಡಿದ್ದೆಲ್ಲ ನಮಗೆ ಸಿಗುತ್ತೆ ಅನ್ನೋದು ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ಬೋದು. ನಾನು ನಾನು ಏನು ಅಂದ್ಕೊಂಡಿದ್ನೋ ನನ್ನ ಮನೆ ಕುಲದೇವರು ನಮ್ಮ ಮನೆಗೆ ಇವತ್ತು ಬಂದಿದೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು, ನಿಮಗೆಲ್ಲ ಖುಷಿ ಆಯಿತು ಅಂತ ಅಂದ್ಕೊತೀನಿ ಈ ವಿಡಿಯೋ ನೋಡಿ. ಸೊ ನಿಮಗೆ ಏನಾದರೂ ಖುಷಿಯಾಗಿದ್ದರೆ, ಇಷ್ಟ ಆಗಿದೆ ಈ ವಿಡಿಯೋ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ನಾ ಎಲ್ಲರಿಗೂ ಆ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊತೀನಿ ಮನಸಾರೆ. Thank you so much for watching. Bye bye.